ಎಣಿಕೆಗೆ ನಿಲುಕದೇ ಇರೋಷ್ಟು ಅದೆಷ್ಟೋ ಅಚ್ಚರಿಗಳನ್ನು, ವಿಸ್ಮಯಗಳನ್ನು ತನ್ನ ಒಡಲೊಳಗೆ ಹೊತ್ತಿರೋ ದೇಶ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆಯ ಭಾರತ. ಭರತಖಂಡದ ಚರಿತ್ರೆಯ ಪುಟಗಳಲ್ಲಿನ ಅದೆಷ್ಟೋ ಕತೆಗಳು ಕಾಲ್ಪನಿಕವಲ್ಲ ಅನ್ನೋದಕ್ಕೆ ಎಷ್ಟೋ ಕುರುಹುಗಳು, ಪುರಾವೆಗಳು ನಮಗೆ ಅಲ್ಲಲ್ಲಿ ಕಾಣೋಕೆ ಸಿಗ್ತಾನೆ ಇರತ್ವೆ. ವೈಜ್ಞಾನಿಕವಾಗಿ ಅದೆಷ್ಟೋ ಸಂಶೋಧನೆಗಳು ನಡೆದ್ರೂ ಒಂದು ಸ್ಪಷ್ಟವಾದ ಉತ್ತರ ಸಿಗದೇ ಇರುವಂಥ ಎಷ್ಟೋ ವಸ್ತು ವಿಷಯಗಳಿಗೆ ಈ ನಮ್ಮ ನೆಲ ಸಾಕ್ಷಿಯಾಗಿದೆ, ಸಾಕ್ಷಿ ಆಗ್ತಾನೇ ಇದೆ. ನಮ್ಮ ಪುರಾಣಗಳ ಕಾಲದ ತ್ರೇತಾಯುಗಕ್ಕೂ ಈಗಿನ ಕಲಿಯುಗಕ್ಕೂ ಸೇತುವೆಯಾಗಿರುವ ಭಾರತದ ನೆಲದಲ್ಲಿನ ಅಂತಹ ಒಂದು ಅದ್ಭುತ ರಾಮಸೇತು. ದಶಾವತಾರಗಳಲ್ಲಿ ಲೋಕಕಂಟಕರಾದ ರಾವಣ ಕುಂಭಕರ್ಣರ ಮರ್ದನಕ್ಕಾಗಿ ಶ್ರೀಮನ್ನಾರಾಯಣ ಎತ್ತಿದ ಏಳನೆಯ ಅವತಾರ ದಶರಥ ನಂದನನಾಗಿ ಜನಿಸಿದ ಶ್ರೀರಾಮಚಂದ್ರ ಪ್ರಭುವಿನ ಅವತಾರ. ಪಿತೃವಾಕ್ಯ ಪರಿಪಾಲನೆಗಾಗಿ ಸಕಲ ಅಷ್ಟೈಶ್ವರ್ಯಗಳನ್ನು ತ್ಯಜಿಸಿ ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಮಾಡಿದ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಭಾರತದ ಬಹುಸಂಖ್ಯಾತ ಹಿಂದೂ ಧರ್ಮೀಯರ ಆರಾಧ್ಯ ದೇವರು. ವಾಲ್ಮೀಕಿ ಮಹರ್ಷಿಗಳು ಬರೆದ ರಾಮಾಯಣ ಭಾರತದ ಶ್ರೇಷ್ಠ ಧರ್ಮಗ್ರಂಥಗಳಲ್ಲಿ ಒಂದು. ವಿಶ್ವದ ಯಾವುದೇ ದೇಶದ ಪೌರಾಣಿಕ ಗ್ರಂಥಗಳನ್ನು ನೀವು ನೋಡಿದರೂ ಕೂಡ ಈ ನಮ್ಮ ರಾಮಾಯಣ, ಮಹಾಭಾರತದಂತಹ ವೈವಿಧ್ಯಮಯವಾದ ಜೀವನ ಸಂದೇಶವನ್ನು ನೀಡುವಂಥ ಗ್ರಂಥಗಳು ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ರಾಮಾಯಣ ಕಟ್ಟುಕತೆ, ಶ್ರೀರಾಮ ಒಬ್ಬ ಸಾಮಾನ್ಯ ಮನುಷ್ಯ ಅಂತ ವಾದ ಮಾಡೋರು ಕೂಡ ಇದ್ದಾರೆ. ಆದರೆ ಬೆರಳೆಣಿಕೆ ಎಷ್ಟು ಜನ ಮಾತ್ರ. ಆದರೆ ರಾಮಾಯಣ ನಡೆದಿತ್ತು, ಶ್ರೀರಾಮ ದೇವರ ಅವತಾರ ಅನ್ನೋದಕ್ಕೆ ನಮ್ಮಲ್ಲಿ ಬೇಕಾದಷ್ಟು ಕುರುಹುಗಳಿವೆ, ಸಾಕ್ಷಿಗಳಿವೆ. ಅಂತಹ ಒಂದು ಕುರುಹು ರಾಮಾಯಣಕ್ಕೂ ಈಗಿನ ಆಧುನಿಕ ಜಗತ್ತಿಗೂ ನಂಬಿಕೆಯ ಸೇತುವೆಯಾಗಿರೋದು ರಾಮಸೇತು. ಇದನ್ನ ನಳಸೇತು ಅಂತ ಕೂಡ ಕರೀತಾರೆ. ಇದನ್ನ ಆಧುನಿಕ ಜಗತ್ತು ಆಡಮ್ಸ್ ಬ್ರಿಡ್ಜ್ ಅಂತ ಕೂಡ ಕರೆಯುತ್ತೆ. ಈ ರಾಮಸೇತು ಅಥವಾ ಆಡಮ್ಸ್ ಬ್ರಿಡ್ಜ್ ಅನ್ನೋದು ನೈಸರ್ಗಿಕವಾಗಿ ಆಗಿದೆ, ಅದನ್ನು ಯಾರೂ ಮಾಡಿದ್ದಲ್ಲ, ಮಾನವ ನಿರ್ಮಿತ ಅಲ್ಲ ಅಂತ ಕೆಲವರು ವಾದ ಮಾಡ್ತಿದ್ರು. ಆದರೆ ಈ ವಾದಕ್ಕೆ ಸ್ಪಷ್ಟವಾದ ಸಾಕ್ಷ್ಯಗಳು, ಪುರಾವೆಗಳು ಇದುವರೆಗೂ ಸಿಕ್ಕಿಲ್ಲ. ಇನ್ನು ಅಮೆರಿಕದ ಸೈನ್ಸ್ ಚಾನಲ್ ಒಂದು ಇದು ನೈಸರ್ಗಿಕವಾಗಿ ಆದಂಥ ಪ್ರಕ್ರಿಯೆ ಅಲ್ಲ, ಬದಲಾಗಿ ಮಾನವ ನಿರ್ಮಿತವೇ ಆಗಿರಬಹುದು ಅನ್ನೋ ಅಭಿಪ್ರಾಯಪಟ್ಟಿದೆ. ಸಾಕಷ್ಟು ಅಧ್ಯಯನಗಳು ಕೂಡ ಇದು ಮಾನವ ನಿರ್ಮಿತವೇ ಆಗಿದೆ, ಸಾವಿರಾರು ವರ್ಷಗಳ ಇತಿಹಾಸ ಇದಕ್ಕಿದೆ ಅನ್ನೋದನ್ನ ಸಾಕ್ಷೀಕರಿಸುತ್ತವೆ. ಭಾರತದ ದಕ್ಷಿಣದ ತುತ್ತ ತುದಿ ತಮಿಳುನಾಡಿನ ರಾಮೇಶ್ವರಂನ ಧನುಷ್ಕೋಡಿಯಿಂದ ಶ್ರೀಲಂಕಾದ ಮುನ್ನಾರುವರೆಗಿನ ಸರಿಸುಮಾರು ಮೂವತ್ತು ಮೈಲುಗಳಷ್ಟು ದೂರದಲ್ಲಿ ಹರಡಿರುವಂಥ ಈ ರಾಮಸೇತುವಿನ ಕಥೆಯೇ ಒಂದು ಅದ್ಭುತ. ಇದು ಆಧುನಿಕ ಜಗತ್ತಿನ ಅಚ್ಚರಿ ಮಾತ್ರ ಅಲ್ಲ, ಕೋಟಿ ಕೋಟಿ ರಾಮಭಕ್ತರ ಭಾವನೆಯ ಸಂಕೇತ, ನಂಬಿಕೆಯ ಪ್ರತೀಕ. ಬನ್ನಿ ಹಾಗಾದ್ರೆ ಈ ರಾಮಸೇತುವಿನ ನಿರ್ಮಾಣ ಯಾಕಾಯಿತು, ಹೇಗಾಯಿತು, ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದ ಕತೆ ಏನು ಹೇಳತ್ತೆ? ಕಲ್ಲುಗಳು ನೀರಲ್ಲಿ ಸಾಮಾನ್ಯವಾಗಿ ಮುಳುಗುತ್ತವೆ, ಆದರೆ ಇಲ್ಲಿ ಕಲ್ಲುಗಳು ತೇಲುತ್ತಾ ಸೇತುವೆಯ ನಿರ್ಮಾಣವನ್ನು ಆ ಕಾಲದಲ್ಲಿ ಮಾಡ್ತಾರೆ. ಇದಕ್ಕೆ ಕಾರಣ ಏನು? ವರುಷಗಳೇ ಬೇಕಾಗುತ್ತೆ ಒಂದು ಸೇತುವೆ ಮಾಡೋದಕ್ಕೆ ಈಗಿನ ಕಾಲದಲ್ಲಿ. ಆದರೆ ಯಾವುದೇ ಟೆಕ್ನಾಲಜಿ ಇಲ್ದಿದ್ದಂತಹ ದಿನಗಳಲ್ಲಿ, ಬೆರಳೆಣಿಕೆಯ ದಿನಗಳಲ್ಲೇ ಈ ಸೇತುವೆಯ ನಿರ್ಮಾಣ ಮಾಡಿದ್ರಂತೆ. ಅದು ಹೇಗೆ? ಪುರಾಣದ ಕತೆ ಜೊತೆಗೆ ಸೈನ್ಸ್ ಇದ್ರ ಬಗ್ಗೆ ಏನು ಹೇಳುತ್ತೆ? ರಾಮಸೇತುವೆಗೆ ಸಂಬಂಧಪಟ್ಟ ಹಾಗೆ ನಡೆದ ಒಂದು ವಿವಾದ ಏನು ಗೊತ್ತಾ? ಈ ರಾಮಸೇತುವನ್ನ ಪಾಶ್ಚಾತ್ಯರು ಆಡಮ್ಸ್ ಬ್ರಿಡ್ಜ್ ಅಂತ ಯಾಕೆ ಕರೆದ್ರು ಗೊತ್ತಾ? ಇದೆಲ್ಲದರ ಬಗ್ಗೆ ಈ ಆಡಿಯೋ ಬುಕ್ಕಲ್ಲಿ ನಾನು ನಿಮಗೆ ತಿಳಿಸ್ತೇನೆ.